Ajay Shingare P A Basavaraj Nandigonda Bheemaray ಆರವರು ನಮ್ಮ ಹೊಲವನ್ನು ದಬ್ಬಾಳಿಕೆಯಿಂದ ಕಸಿಕೊಂಡಿದ್ದಾರೆ.
C M siddaramaiah ಈ ರೈತನ ಸಂಕಷ್ಟ ಕೇಳಿದ್ರ? M L A Ajay Dharmasingh P A ವಿರುದ್ಧ ಇದೆಂಥ ಆರೋಪ? ಬಡ ರೈತನ ಭೂ ವಿವಾದಕ್ಕೆ ಸ್ಪಂದಿಸುತ್ತಾ ಸರ್ಕಾರ?
ಎಲ್ಲ ಮಿನಿಸ್ಟ್ರಿಗೆ ಭೇಟಿಯಾಗಿದ್ದೀನಿ ರೀ, ಮತ್ತು ಆದರೂ ನನಗೆ ನ್ಯಾಯ ಸಿಕ್ಕಿಲ್ಲ. ನನಗೆ ನ್ಯಾಯಕ್ಕೆ ದೊರಕಿಸ್ಕೊಡ್ಬೇಕಂತ ಕೇಳ್ಕೊತೀನಿ.
ಸ್ನೇಹಿತರೇ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಇದು ನಿಜಕ್ಕೂ ಬಡ ರೈತನ ಕಣ್ಣೀರ ಕಹಾನಿ. ಈ ಇಳಿವಯಸ್ಸಿನಲ್ಲೂ ನ್ಯಾಯಕ್ಕಾಗಿ ಎಂಎಲ್ಎ ಮಿನಿಸ್ಟರ್ ಅಂತ ಸಿಎಂ ಕಚೇರಿವರೆಗೂ ಒಂದಲ್ಲ ಎರಡಲ್ಲ ಹಲವು ಬಾರಿ ಅಲೆಯುತ್ತಲೇ ಇದ್ದಾರೆ. ಇಷ್ಟಕ್ಕೂ ಈ ರೈತನಿಗೆ ಅದ್ಯಾರ ಕಡೆಯಿಂದ ಸಂಕಷ್ಟ ಎದುರಾಗಿದೆ? ಈ ರೈತ ಚಪ್ಪಲಿ ಸವೆಯುವಂತೆ ಸರ್ಕಾರಿ ಕಚೇರಿಗಳ ಸುತ್ತ ಅಲೆಯುತ್ತಿರುವುದೇಕೆ ಎನ್ನುವ ಕಂಪ್ಲೀಟ್ ವಿವರ ನೋಡೋಕು ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಫೇಸ್ಬುಕ್ನಲ್ಲಿ Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡೋದು ಮರಿಬೇಡಿ. ಸ್ನೇಹಿತರೆ, ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಎನ್ನುವ ಗಾದೆ ಕೇಳಿದ್ದೀರಾ ಅಲ್ವಾ? ಅಂತಹದ್ದೇ ಪರಿಸ್ಥಿತಿ ಈ ಬಡ ರೈತ ಅನುಭವಿಸುತ್ತಿದ್ದಾನೆ. ರಕ್ಷಣೆ ಕೊಡಬೇಕಾದವರೇ ಭಕ್ಷಕರಾದ್ರೆ ನ್ಯಾಯಕ್ಕಾಗಿ ಎಲ್ಲಿಗೆ ಹೋಗಬೇಕು ಎನ್ನುವುದು ಸದ್ಯ ಈ ರೈತ ಕೇಳ್ತಿರೋ ಪ್ರಶ್ನೆ. ಇಷ್ಟಕ್ಕೂ ಈ ಅನ್ನದಾತ ಯಾರು ಅಂತೀರಾ? ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ನೆಲೋಗಿ ಗ್ರಾಮದವರು. ಇವರ ಹೆಸರು Siddappa. ಈ ಸಿದ್ದಪ್ಪನವರು ಸದ್ಯ ಮುಖ್ಯಮಂತ್ರಿ ಕಚೇರಿಗೆ ಒಂದು ದೂರು ನೀಡಿದ್ದಾರೆ. ಇಷ್ಟಕ್ಕೂ ಆ ದೂರು ಯಾರ ವಿರುದ್ಧ ಗೊತ್ತಾ? ಅದು ಬೇರೆ ಯಾರೂ ಅಲ್ಲ, ಜೇವರ್ಗಿ ತಾಲೂಕಿನ ಶಾಸಕರಾದ ಸನ್ಮಾನ್ಯ ಶ್ರೀ ಅಜಯ್ ಧರ್ಮಸಿಂಗ್ ರವರ ಪಿ ಎ ಬಸವರಾಜ ನಂದಿಗೊಂಡ ವಿರುದ್ಧ. ಹೌದು ಸ್ನೇಹಿತರೆ, ರೈತ ಸಿದ್ದಪ್ಪನವರು ಕೊಟ್ಟಿರುವ ಈ ದೂರಿನಲ್ಲಿ ಮಾಡಿರುವ ಆರೋಪವೇನು ಗೊತ್ತಾ? Siddappa ಅವರ ತಂದೆ ಶಿವಪ್ಪ ಅವರಳ್ಳಿಯವರು ನೆಲೋಗಿ ಎಂಬ ಊರಿನಲ್ಲೇ ಹತ್ತೊಂಬತ್ ನೂರ ಎಪ್ಪತ್ತೈದರ ಆಗಸ್ಟ್ ಹದಿನೈದರಂದು ಖಾಸಿಂ ಸಾಬ್ ಪುತ್ರ ಇಸ್ಮಾಯಿಲ್ ಸಾಬ್ ರವರಿಂದ ಎಂಟು ಎಕರೆ ಆರು ಗುಂಟೆ ಜಮೀನು ಖರೀದಿಸಿದ್ರು. ಅಂದಿನಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಶಿವಪ್ಪ ಅವರಳ್ಳಿ ಅವರ ನಂತರ ಶಿವಪ್ಪ ಪುತ್ರನಾದ ಸಿದ್ದಪ್ಪನವರೇ ಆ ಜಮೀನಿನಲ್ಲಿ ಸಾಗುವಳಿ ಮಾಡಿಕೊಂಡು ಉಪಭೋಗಿಸುತ್ತಿದ್ದಾರೆ.
ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶಾಸಕ ಅಜಯ್ ಧರ್ಮಸಿಂಗ್ ರವರ P A Basavaraj Nandigonda ಸಿದ್ದಪ್ಪನವರ ಜಮೀನಿಗೆ ಸಂಬಂಧಿಸಿ ನಕಲಿ ದಾಖಲೆ ಪತ್ರಗಳನ್ನ ಸೃಷ್ಟಿಸಿ ತನ್ನ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡಿದ್ದಾರಂತೆ.
Ajay Shingare P A Basavaraj Nandigonda Bheemarai R ಅವರು ನಮ್ಮ ಹೊಲವನ್ನು ದಬ್ಬಾಳಿಕೆಯಿಂದ ಕಸಿಕೊಂಡಿದ್ದಾರೆ.
ಇನ್ನು ಈ ವಿಚಾರಕ್ಕೆ ಸಂಬಂಧಿಸಿ ಜಿಲ್ಲೆಯ ಕೆಲ ಎಂಎಲ್ಎಗಳನ್ನು ಕೂಡ ಸಿದ್ದಪ್ಪನವರು ಭೇಟಿ ಮಾಡಿದ್ದಾರೆ. ಸರ್ಕಾರಿ ಕಚೇರಿಗಳನ್ನು ಕೂಡ ಚಪ್ಪಲಿ ಸವೆಯುವಂತೆ ಸುತ್ತಿದ್ದಾರೆ. ಆದ್ರೂ ಆ ಬಡ ರೈತ ಸಿದ್ದಪ್ಪನ ನೋವಿನ ಕೂಗು ಯಾರಿಗೂ ಮುಟ್ಟಿಲ್ಲ. ಇನ್ನು ಅಲ್ಲಮ ಪ್ರಭು ಪಾಟೀಲ್ನಂತಹ ಶಾಸಕರಿಗೆ ಸಿದ್ದಪ್ಪನಿಗೆ ನ್ಯಾಯ ಕೊಡಿಸಲು ಎಷ್ಟು ಪ್ರಯತ್ನ ಪಟ್ಟರೂ ಅದು ಸಾಧ್ಯವಾಗ್ತಿಲ್ಲ. ಬೇರೆ ವಿಧಿ ಇಲ್ಲದೆ Siddappa ಮುಖ್ಯಮಂತ್ರಿಗಳ ಕಾರ್ಯಾಲಯದ ಬಾಗಿಲು ತಟ್ಟಿದ್ದಾರೆ. ಈ ಹಿಂದೆಯೂ ಫೆಬ್ರವರಿಯಲ್ಲಿ ಮುಖ್ಯಮಂತ್ರಿಗಳು ಆಯೋಜಿಸಿದ್ದ ಜನತಾ ದರ್ಶನಕ್ಕೆ ಬಂದು ತಮ್ಮ ಸಂಕಷ್ಟವನ್ನ ಹೇಳಿಕೊಂಡಿದ್ರು. ಆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ. ಅದಕ್ಕೆ ಸದ್ಯ ತಾವೇ ಖುದ್ದು ಮುಖ್ಯಮಂತ್ರಿಗಳ ಕಾರ್ಯಾಲಯಕ್ಕೆ ಬಂದು ತಮಗೆ ಆಗಿರುವ ಅನ್ಯಾಯಕ್ಕೆ ನ್ಯಾಯ ಕೊಡಿಸಿ ಎಂದು ಮನವಿ ಸಲ್ಲಿಸಿದ್ದಾರೆ.
ಎಲ್ಲ ಮಿನಿಸ್ಟ್ರಿಗೆ ಭೇಟಿಯಾಗಿದ್ದೀನಿ ರೀ, ಮತ್ತು ಆದರೂ ನನಗೆ ನ್ಯಾಯ ಸಿಕ್ಕಿಲ್ಲ. ನನಗೆ ನ್ಯಾಯಕ್ಕೆ ದೊರಕಿಸ್ಕೊಡ್ಬೇಕಂತ ಕೇಳ್ಕೊತೀನಿ.
ಇದಿಷ್ಟೇ ಅಲ್ಲ, ಈ ಭೂ ವಿವಾದದಿಂದ ತನಗೆ ಹಾಗೂ ತನ್ನ ಕುಟುಂಬಕ್ಕೆ ಕೆಲವರಿಂದ ಜೀವ ಭಯ ಇದೆ ಅಂತಾನೂ ಕಲಬುರಗಿಯ ಎಸ್ ಪಿ ರವರಿಗೆ ದೂರು ಕೂಡ ನೀಡಿದ್ದಾರೆ. ಸಿಎಂ siddaramaiah ನವರೇ, ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದಿಷ್ಟೇ, ರೈತ ದೇಶದ ಬೆನ್ನೆಲುಬು. ಅಂತಹ ರೈತನಿಗೆ ರತ್ನಗಂಬಳಿ ಹಾಸಿ ಮೃಷ್ಟಾನ್ನ ಬಡಿಸದಿದ್ರೂ ಪರವಾಗಿಲ್ಲ, ಹಣಬಲ ಅಧಿಕಾರ ಬಲಗಳಿಂದ ಅನ್ಯಾಯ ಆಗಬಾರ್ದು. ರೈತನ ಅಸ್ಮಿತೆಯ ರಕ್ಷಣೆಯೇ ಸರ್ಕಾರದ ಚೊಚ್ಚಲ ಕರ್ತವ್ಯವಾಗಬೇಕು. ಅದಕ್ಕೆ ಈ ಬಡ ರೈತನ ಅಳಲನ್ನು ನಮ್ಮ Anveshane ತಂಡದಿಂದ ನಿಮ್ಮ ಗಮನಕ್ಕೆ ತರುವ ಸಣ್ಣ ಪ್ರಯತ್ನ ಮಾಡಿದ್ದೇವೆ. ಈ ಅನ್ನದಾತ ಸಿದ್ದಪ್ಪನ ಮನವಿಯಲ್ಲಿರುವ ವಿಚಾರದ ಬಗ್ಗೆ ಸತ್ಯಾಸತ್ಯತೆಯನ್ನು ಪರಿಶೀಲಿಸಿ ಇವರ ಸಂಕಷ್ಟಕ್ಕೆ ನೀವು ಸ್ಪಂದಿಸಬೇಕು ಎನ್ನುವುದೇ ನಮ್ಮ ಆಶಯ ಕೂಡ. ಸ್ನೇಹಿತರೆ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.